ಸ್ನೇಹಿತರೆ, ನಾನಿಲ್ಲಿ ಅಳು ಬರಕ್ ಶುರು ಆಯ್ತು, ಅಳು ಬರಕ್ ಶುರು ಆಯ್ತು, ಹಂಗೆ ವಿಡಿಯೋ ಮಾಡಕ್ ಶುರು ಮಾಡ್ಬಿಟ್ಟೆ. ಎಸ್ ಸ್ನೇಹಿತರೆ, ಇವತ್ತು ಫ್ರೈಡೇ ಸೆವೆಂಟೀನ್ತ್ ಅಕ್ಟೋಬರ್, ಬೆಳಿಗ್ಗೆ ಎಂಟು ಗಂಟೆ ಹದಿನೇಳು ನಿಮಿಷ. ಸೊ ನಾನಿಲ್ಲಿ ಎದ್ದು ಸ್ವಲ್ಪ ನೀರೆಲ್ಲ ಕುಡಿದು ಸ್ವಲ್ಪ ಲೇಟ್ ಆಯ್ತು, ಸ್ಟ್ರೈನ್ ಆಗಿತ್ತು. ನೋಡಿ ಹಕ್ಕಿ ಕೂತಿದೆ ಇಲ್ಲಿ. ಅದೇನು ಪಿಕಾಕ ಇದಾಗ ಗೊತ್ತಾಗ್ತಾ ಇಲ್ಲ, ಪಿಕಾಕ್ ಇರಬೇಕು. ನಾನು ಫಸ್ಟ್ ಈಗಲ್ ಅನ್ಕೊಂಡೆ, ಬಟ್ ಪಿಕಾಕ್ ಥರ ಅನಿಸ್ತಾ ಇದೆ. ಎದ್ದು ಕೂಡಲೇ ಪಿಕಾಕ್ ದರ್ಶನ. ಆ ದೇವರೇ ನನ್ನ ಕಾಯ್ತಾ ಇದ್ದಾನೆ ಸ್ನೇಹಿತರೆ. ಒಬ್ಬ ಎಷ್ಟು ಮಟ್ಟಕ್ಕೆ ನಾನು ಯಾವ ರೀತಿ ಒಂದು ಮಾನಸಿಕ ತೊಳಲಾಟಗಳಲ್ಲಿ ಇರುವಾಗ ಈ ಒಂದು ಉಡುಪಿಯ ಕೃಷ್ಣ ಪರಮಾತ್ಮ ಕಾಪಾಡಿದ್ದಾನೆ, ಜೊತೆಗೆ ಸಕಲ ದೇವ ದೇವಾನುತಿಗಳು ಕಾಪಾಡಿದ್ದಾರೆ, ದೇವಾನುದೇವತೆಗಳು. ಅದೇನು ಈಗಲ್ ತರ ಕಾಣ್ ಅನ್ಸ್ತಾ ಇದೆ, ಪಿಕಾಕ್ ಈಗೆಲ್ಲ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಒಂದೊಂದ್ಸತಿ ಅನ್ಸುತ್ತೆ ಸ್ನೇಹಿತರೆ, ಎಲ್ಲ ಒಂದ್ ಬಿಟ್ಬಿಟ್ಟು ಬೌದ್ಧ ಧರ್ಮಕ್ಕೆ ಸೇರ್ಬಿಡೋಣ ಅಂತ. ಆಲ್ಮೋಸ್ಟ್ ನಾನು ಅದೇ ಇವಾಗ ನನ್ನ ಒಂದು ಇವಾಗ ಮನ್ಸು ಆತ್ಮ ಎಲ್ಲ ಕೂಡ ಒಂದು ಬುದ್ಧನ ಒಂದು ಅನುಯಾಯಿಯ ರೀತಿಯಲ್ಲಿ ಆಗಿ ಹೋಗಿದೆ. ಬಟ್ ಅದೇನು ನನ್ಗೆ ಗೊತ್ತಿಲ್ಲ ಪ್ರೊಸೀಜರ್, ಏನಾದ್ರು ಬೌದ್ಧ ಧರ್ಮಕ್ಕೆ ಫುಲ್ಲು ಕನ್ವರ್ಟ್ ಆಗ್ಬೇಕಂತಂದ್ರೆ ಏನ್ ಮಾಡ್ಬೇಕು ಅಂತ. ಬಟ್ ಎಷ್ಟು ನಾನು ಎಲ್ಲ ದೇವ್ರುಗಳ ಮೇಲೆ ನಂಬಿಕೆ ಇಟ್ಟು ಬಂದೆ, ಬಟ್ ನಾನು ಅನ್ಕೊಂಡಿದ್ ಯಾವುದು ಆಗ್ಲಿಲ್ಲ. ಹಾಗಂತೇಳಿ ದೇವ್ರೇ ಇಲ್ಲ ಅಂತ ಹೇಳುವಂತ ವ್ಯಕ್ತಿ ನಾನಲ್ಲ. ದೇವ್ರು ನಮ್ಮೊಳಗಡೆನೆ ಇದ್ದಾನೆ ಅನ್ನೋದನ್ನ ಕಂಡುಕೊಂಡಂತಹ ವ್ಯಕ್ತಿ ನಾನು. ಒಂದು ಸೂಪರ್ ಪವರ್ ಅಂತೂ ಇದೆ ಇಡೀ ಲೋಕದಲ್ಲಿ. ಅದು ಹಾರುತ್ತಾ ನೋಡೋಣ ಅಂದ್ರೆ ಹಾರ್ತಾನೆ ಇಲ್ಲ ಸ್ನೇಹಿತರೆ. ನಿನ್ನೆ ರಾತ್ರಿ ನಾನು ಮಧ್ಯರಾತ್ರಿ ಒಂದ್ ಎರಡೂವರೆಗೆ ಮನ್ಸು ತಡಿಲೇ ಇಲ್ಲ, ವಿನುಗೆ ಮೆಸೇಜ್ ಎಲ್ಲ ಹಾಕಿ ಕಾಲ್ ಮಾಡ್ಬಿಟ್ಟಿದ್ದೆ. ಎಸ್, ಪಿಕಾಕ್ ಪಿಕಾಕ್ ಆ ಕಡೆ ತಿರ್ಕೊಂಡಿದೆ ಅದು ಪಿಕಾಕ್. ಸೊ ಮನೆಯಲ್ಲೆಲ್ಲ ಫೋನ್ ಮಾಡಿ ಇದ್ ಮಾಡ್ತಿದ್ರೆ ಯಾಕೆ ಆ ಥರ ಹಾಕಿದ್ಯಾ ಅಂತ ಎಲ್ಲ ಹೇಳ್ದ. ಅದಕ್ಕೆ ನಾನು ಹೇಳ್ದೆ, ನೋಡು ವಿನು, ಮೂರು ವರ್ಷ ಆಗ್ತಾ ಬಂತು, ನಾನಿಲ್ಲಿ ಒಬ್ಳೆ ಹೆಣ್ಗಾಡ್ತಾ ಇದ್ದೀನಿ, ನೀನು ಒಂಥರ ಜೊತೆನಲ್ಲೂ ಬದುಕ್ತಾ ಇಲ್ಲ, ಇಲ್ಲ ಅಮ್ಮನೂ ಒಂಥರ ನನ್ ಜೊತೆನೂ ಇಲ್ಲ, ದೂರನೂ ಇರ್ತಾರೆ, ಜೊತೆಗೆ ನನ್ಗೆ ಮಾನಸಿಕವಾಗಿ ಹಿಂಸೆ, ಅಲ್ಲಿ ಹೋಗಿ ಹತ್ರ ಬದುಕೋಣ ಅಂದ್ರೆ ಅದು ಆಗಲ್ಲ, ಜೊತೆಗೆ ನನ್ನ ಒಂದು ಧ್ವನಿನ ಅಡಗಿಸುವಂತ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲ, ನಾನೇನು ಎಲ್ಲವನ್ನೂ ಏನು ಹೇಳ್ಬೇಕು ಅಂತಾನೂ ಇರ್ಲಿಲ್ಲ. ಅವ್ನು ಜೊತೆಲಿದ್ದಾರು ಬದುಕ್ಬೇಕು ಅಥವಾ ನಾವಾಗ್ಲೂ ಸರಿಯಾಗಿ ಬದುಕ್ಬೇಕಾಗಿತ್ತು. ನಾನು ವಿನೋದು ಒಟ್ಟಿಗೆ ಸ್ವಲ್ಪ ಏನಾದ್ರೂ ಒಂದು ಕೆಲಸ ಮಾಡೋದ್ರ ಕಡೆನೋ, ಹಣ ಸಂಪಾದನೆ ಮಾಡೋದ್ರ ಕಡೆ, ಒಳ್ಳೆ ಜೀವನ ಕಟ್ಕೊಳ್ಳೋದ್ರ ಕಡೆ ಗಮನ ಕೊಡ್ಬೇಕಾಗಿತ್ತು. ಅದು ಆಗ್ತಾ ಇಲ್ಲ. ನಮ್ಮ ತಾಯಿ ಆದವ್ರಿಗೆ ತಾಯಿ ಆದವರು ಅವ್ನಿಗೆ ಬುದ್ಧಿ ಹೇಳಿ ಅದನ್ನಾರು ಮಾಡಿಸ್ಬೇಕು. ಅದನ್ ಬಿಟ್ಟು ನನ್ಗೆ ಗೊತ್ತಿಲ್ದಂಗೆ ಇವ್ರು ಇನ್ಫ್ಲುಯೆನ್ಸ್ ಲೆಟ್ರು ಮಾಡ್ಸಕ್ ಹೋಗ್ತಾರೆ ವಿನುಗೆ. ಬಟ್ ಪಾಪ ಅವನು ಏನು ಅದನ್ನ ಯೂಸ್ ಮಾಡ್ಕೊಂಡಿಲ್ಲ. ಸಿ, ನನ್ನ ಒಂದು ದೃಷ್ಟಿನಲ್ಲಿ ವಿನು ಒಂದು ರೀತಿ ನನ್ನ ಒಂದು ಹೀರೋ ಅಂತಾನೆ ಹೇಳ್ತೀನಿ. ನನ್ನ ತಾಯಿ ಕೂಡ ನನ್ನ ಹೀರೋನೇ. ಎಲ್ಲರೂ ನನ್ನ ಒಂದು ಲೈಫಲ್ಲಿ ಬಂದವರೆಲ್ಲ ನನ್ನ ಟೀಚರ್ಸ್ ಅಂತ ಫೀಲ್ ಮಾಡ್ತೀನಿ. ನಿನ್ನೆ ಕೂಡ ಓ ಎಸ್ ಪಿಕಾಕ್ ಪಿಕಾಕ್ ನೋಡಿ, ನಿನ್ನೆ ಬೆಳಿಗ್ಗೆ ಆ ಕಡೆ ಒಂದು ಪಿಕಾಕ್ ಇದೆ, ಎರಡು ಪಿಕಾಕ್ ಇದೆ ಸ್ನೇಹಿತರೆ, ಅದ್ರ ಹಿಂದೆ ಒಂದು ಪಿಕಾಕ್ ಇದೆ ಆಕ್ಚುಲಿ. ನಿನ್ನೆ ಸಿಕ್ಸ್ಟೀನ್ತ್, ಇವತ್ತು ಸೆವೆಂಟೀನ್ತ್ ಅಕ್ಟೋಬರ್ ಅಲ್ವಾ, ನಿನ್ನೆ ಸಿಕ್ಸ್ಟೀನ್ತು ಅಂದ್ರೆ ಮಧ್ಯರಾತ್ರಿ, ಅಂದ್ರೆ ಫಿಫ್ಟೀನ್ತ್ ನಾವು ಮುಗ್ದು ಸಿಕ್ಸ್ಟೀನ್ತ್ಗೆ ಬೀಳುತ್ತಲ್ವಾ, ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ, ಹನ್ನೆರಡು ಒಂದು ಗಂಟೆ ಟೈಮ್. ಆ ಟೈಮಲ್ಲಿ ಒಂದು ಗಂಟೆ ಟೈಮಲ್ಲಿ ನಿನ್ನೆ ನಾನು ಬೆಳಗಿನ ಜಾವ ನನ್ನ ತಮ್ಮಂದು ಮೆಸೇಜ್ ನೋಡಿದೆ ಇನ್ಸ್ಟಾಗ್ರಾಮ್ನಲ್ಲಿ, ನನಗೆ ವಿಶ್ ಮಾಡಿರೋವಂಥದ್ದು. ತುಂಬ ಖುಷಿ ಆಯಿತು, ದುಃಖನೂ ಆಯಿತು. ಅದರದ್ದು ವಿಡಿಯೋ ಮಾಡ್ಕೊಂಬಿಟ್ಟೆ. ಯಾಕಂದ್ರೆ ನಾನು ಇವಾಗ ವಿಡಿಯೋನೇ ಮಾಡ್ಕೋಬೇಕು, ನನ್ನನ್ನು ಇಲ್ಲಿ ಜೊತೆಲಿ ಯಾರೂ ಇಲ್ಲ, ನನ್ಗೆ ಒಂದು ನನಗೆ ನಾನೇ ಕಾಪಾಡ್ಕೊಳ್ಬೇಕು, ನನ್ಗೆ ಏನಾಗ್ತಿದೆ ಅಂತ ಡಾಕ್ಯುಮೆಂಟೇಶನ್ ಮಾಡಬೇಕು. ಸೊ ಆ ಟೈಮಲ್ಲಿ ನಂಗೆ ಏನು ಅನಿಸ್ತು ಅಂತ ವಿಡಿಯೋ ಕೂಡ ಮಾಡ್ಕೊಂಡೆ. ನನ್ನ ತಮ್ಮಂದು ಮೆಸೇಜ್ ನೋಡಿ, ಅವ್ನು ಬರ್ತ್ಡೇ ದಿವಸ ರಾತ್ರಿ ಮೆಸೇಜ್ ಹಾಕಿದ್ದಾನೆ, ನಾನು ನೋಡೇ ಇಲ್ಲ. ನಾನು ನಿನ್ನೆ ನೋಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಸರಿ, ಅದನ್ನು ಕ ಆಮೇಲೆ ತಕ್ಷಣ ನಾನು ನಂಗೆ ಏನು ಅನಿಸ್ತು ವಿಡಿಯೋ ಮಾಡಿಬಿಟ್ಟೆ. ಸ್ನೇಹಿತರೆ, ನಾನಿಲ್ಲಿ ಅಳು ಬರಕ್ ಶುರು ಆಯ್ತು, ಅಳು ಬರಕ್ ಶುರು ಆಯ್ತು, ಹಾಗೆ ವಿಡಿಯೋ ಮಾಡಕ್ ಶುರು ಮಾಡ್ಬಿಟ್ಟೆ. ಇವಾಗ ಟೈಮ್ ಬಂದು ಆ ಇರಿ, ಸಾರಿ, ಎಸ್, ಟೈಮ್ ಬಂದು ರಾತ್ರಿ ಒಂದ್ ಗಂಟೆ. ಸ್ಕ್ರೀನ್ಶಾಟ್ ಹಿಡಿತೀನಿ ಬೇಕಾದ್ರೆ, ಆಗಲ್ಲ. ರಾತ್ರಿ ಒಂದ್ ಗಂಟೆ ಒಂಬತ್ತು ನಿಮಿಷ ಆಯ್ತಾ. ಇವಾಗ ತರ್ಟೀನ್ತ್ ಅಕ್ಟೋಬರ್ ಅಲ್ವಾ, ಎಷ್ಟು, ಸಾರಿ ಸಿಕ್ಸ್ಟೀನ್ತ್ ಅಕ್ಟೋಬರ್, ನಂಗೆ ಡೇಟು ಮರ್ತೋಯ್ತು. ಸಿಕ್ಸ್ಟೀನ್ತ್ ಅಕ್ಟೋಬರು ನೈಟ್ ಒಂದು ಗಂಟೆ ಆರು ನಿಮಿಷ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಸ್ವಲ್ಪ ಹೊತ್ತಿಗೆ ಮುಂಚೆ ಒಂದು ಮೆಸೇಜ್ ನೋಡಿದೆ ನನ್ನ ತಮ್ಮಂದು. ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಆ ಖುಷಿಗೆ ಕಣ್ಣೀರ್ ಬರ್ತಾ ಇದೆ.
ಏನಕ್ಕೆ ಅಂತಂದ್ರೆ, ನಾವು ನಮ್ಮ ಒಂದು ಫ್ಯಾಮಿಲಿ ಹೇಗಿದೆ ಅಂದ್ರೆ ಎಮೋಷ್ನಲಿ ನಾವು ಕನೆಕ್ಟ್ ಆಗೋದಕ್ಕೆ ಅವಕಾಶ ಆಗಿಲ್ಲ. ಸಣ್ಣ ವಯಸ್ಸಿಂದ ಒಂದು ಶೋಷಣೆ ಇರುವಂತಹ ಒಂದು ಫ್ಯಾಮಿಲಿನಲ್ಲಿ ಬೆಳ್ಕೊಂಡು ಬಂದವರು. ನನ್ನ ತಮ್ಮಂಗೂ ಕೂಡ ಪ್ರೀತಿ ಸಿಕ್ಕಿಲ್ಲ, ತಂದೆ ಪ್ರೀತಿ ಸಿಕ್ಕಿಲ್ಲ ಸರಿಗೆ. ಬರೀ ದುಡ್ಡು ಕೊಟ್ರೆ ಮಾತ್ರ ಬೆಳೆಸಿದ್ರೆ, ನೀರು ನೆರಳು ಆಶ್ರಯ ಕೊಟ್ರೆ ಮಾತ್ರ ಅಲ್ಲ ಸ್ನೇಹಿತರೆ. ಜೊತೆಗೆ ನಮ್ಮ ತಾಯಿ ಕೂಡ ವಿಕ್ಟಿಮ್ಮು. ಈ ತರ ಇರುವಾಗ ಈ ಸತಿ ಈ ವರ್ಷ ಫಸ್ಟ್ ಟೈಮ್ ಅವನ ಬರ್ತ್ಡೇ ದಿವಸ ನಾನು ವಿಶ್ ಮಾಡಿರ್ಲಿಲ್ಲ. ಆಗಸ್ಟ್ ಟ್ವೆಂಟಿ ನೈನ್ತು ನನ್ನ ತಮ್ಮನ ಬರ್ತ್ಡೇ ಇತ್ತು, ವಿಶ್ ಮಾಡೇ ಇರ್ಲಿಲ್ಲ. ಬಟ್ ದೇವ್ರ ಹತ್ರ ಕೂತ್ಕೊಂಡು ಅವತ್ತು ಪ್ರಾರ್ಥನೆ ಮಾಡಿದ್ದೆ. ಯಾಕೆ ವಿಶ್ ಮಾಡಿಲ್ಲ ಅಂದ್ರೆ, ನಾವುಗಳು ಫೋನಲ್ಲಿ ಎಲ್ಲ ಬ್ಲಾಕ್ಗಳು ಮಾಡ್ಬಿಟ್ಟಿದ್ದೆ ನಾನು. ಯಾಕಂದ್ರೆ ಎಮೋಷ್ನಲಿ ಇಬ್ರು ಅವೈಲಬಲ್ ಇಲ್ಲ, ಅಮ್ಮನೂ ಅವೈಲಬಲ್ ಇಲ್ಲ, ನನ್ನ ತಮ್ಮನೂ ಅವೈಲಬಲ್ ಇಲ್ಲ. ಫೋನ್ಗಳಲ್ಲಿ ಮಾತಾಡುವಾಗ್ಲೂ ನನ್ನ ಒಂದು ಭಾವನೆನೇ ಬೇರೆ ಇರುತ್ತೆ, ಅವರ ಒಂದು ಮಾತುಗಳೇ ಬೇರೆ ಇರುತ್ತೆ. ತುಂಬಾ ಕಷ್ಟ ಎಮೋಷ್ನಲಿ ಅವೈಲಬಲ್ ಇಲ್ಲ ಅಂದ್ರೆ. ಅಂದ್ರೆ ನನ್ನ ಒಂದು ಅಂದ್ರೆ ಇಲ್ಲಿ ಒಳ್ಳೆಯವರು ಕೆಟ್ಟವರು ಅನ್ನೋದಕ್ಕಿಂತ ನನ್ನ ಒಂದು ಆತ್ಮನೇ ಬೇರೆ ರೀತಿ, ನನ್ನ ಒಂದು ಬ್ರೈನೇ ಬೇರೆ ರೀತಿ ವರ್ಕ್ ಆಗುತ್ತೆ, ಅವರ ಒಂದು ಆತ್ಮ ಬೇರೆ ರೀತಿ, ಅವರ ಒಂದು ಬ್ರೈನ್ ಬೇರೆ ರೀತಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಕನೆಕ್ಟ್ ಆಗೋದು ತುಂಬಾ ಕಷ್ಟ. ಬಟ್ ಅನಿದು, ನನ್ನ ತಮ್ಮನ ಹೆಸರು ಅಜಿತ್ ಅಂತ, ಬಟ್ ನಾ ಅನಿ ಅಂತ ಕರಿತೀನಿ, ಅನಿಮೆ ಅಂತ. ಅನಿಲ್ ಅಂತ ಒಂದು ಹುಟ್ಟ ಹೆಸರು, ಹುಟ್ಟಿದ ತಕ್ಷಣ ಅವನಿಗೆ ಅನಿಲ್ ಅಂತ ಹೆಸರು ಇಟ್ಟಿತ್ತು. ಅದಾದ್ಮೇಲೆ ಸ್ಕೂಲಲ್ಲೆಲ್ಲ ಅಜಿತ್ ಅಂತ ಕೊಟ್ಟಿದ್ದು. ಸರಿ, ಇವಾಗ ಮೆಸೇಜು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ನಾನು, ತುಂಬಾ ಖುಷಿ ಆಯ್ತು. ನಾನು ಫಾಲೋ ರಿಕ್ವೆಸ್ಟ್ ಕಳ್ಸಿದ್ದೀನಿ, ಅವ್ನು ಅಕ್ಸೆಪ್ಟ್ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಫೇಸ್ಬುಕ್ಕಲ್ಲಿ ನಾನು ಯಾವುದೋ ಇದರಲ್ಲಿ ಫಾಲೋ ರಿಕ್ವೆಸ್ಟ್ ಕಳ್ಸಿನಿ, ಅಕ್ಸೆಪ್ಟೇ ಮಾಡಿಲ್ಲ ಎಷ್ಟೊಂದು ದಿವಸದಿಂದ, ಅವಾಗಿಂದ ನೋಡ್ತಾ ಇದ್ದೆ. ಮತ್ತೆ ಅವನ್ದು ಫೇಸ್ಬುಕ್ ನಂಗೆ ಕಾಣೋದೇ ಇಲ್ಲ. ಅವಾಗಲೇ ಯಾವಾಗಲೂ ಬ್ಲಾಕ್ ಮಾಡ್ಬಿಟ್ಟಿದ್ದಾನೆ ಫಸ್ಟ್. ಅವಾಗಲೇ ನಂಗೆ ಬ್ಲಾಕ್ ಮಾಡೋದು ತಲೆಗೂ ಬಂದಿರಲಿಲ್ಲ. ಆ ಟೈಮಲ್ಲೇ ನನ್ನ ತಮ್ಮ ಬ್ಲಾಕ್ ಮಾಡ್ಬಿಟ್ಟಿದ್ದ ಅಂತ ನನ್ಗೆ ಅನ್ಸುತ್ತೆ. ಅದೆಷ್ಟು ನಿಜನೋ ಎಷ್ಟಿಲ್ಲೋ ಗೊತ್ತಿಲ್ಲ ನಂಗೆ. ಬಟ್ ನನ್ಗೇನೋ ಒಂದು ಸಿಕ್ಕಿರ್ಲಿಲ್ಲ. ಬಟ್ ಒಂದ್ ಟೈಮಲ್ಲಿ ಸಿಕ್ಕಿರ್ಲಿಲ್ಲ ಪೇಜು, ಗೊತ್ತಿಲ್ಲ ಏನಂತ. ಬಟ್ ಹ್ಮ್ ಬಟ್ ವಿಶ್ ಮಾಡಿದ್ದಕ್ಕೆ ತುಂಬಾ thank you anime. ನಿಂಗೆ ತುಂಬಾ ಒಳ್ಳೇದಾಗ್ಬೇಕು, ಚೆನ್ನಾಗಿರ್ಬೇಕು ನೀನು, ಆರೋಗ್ಯವಾಗಿರ್ಬೇಕು ಯಾವಾಗ್ಲೂನು. ನಾನು ನೀನು ಅಮ್ಮ ಎಲ್ಲ ಒಟ್ಟಿಗೆ ಇರ್ಬೇಕಂತ ನನ್ಗೆ ಮನ್ಸಲ್ಲಿ. ಈ ಅಮ್ಮ ನೋಡಿದ್ರೆ ಬರೀ ಜನ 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 ಅಂತ ಹೋಗ್ತಾರೆ. ನೀನೇ ನೋಡಿದ್ಯಲ್ವ, ಮನೆಯಲ್ಲಿ ನಾವುಗಳಿದ್ರು ನಾವು ಮೂರ್ ಜನ ಕನೆಕ್ಟೇ ಆಗಲ್ಲ. ಅದ್ ನನ್ಗೆ ಯಾಕೋ ಸೆಟ್ ಆಗಲ್ಲ. ನಾವ್ ಮೂರ್ ಜನ ಏನಾದ್ರು ಮಾಡ್ಕೊಂಡು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ಬದುಕ್ಬೋದಲ್ವಾ ಅಂತ ನನ್ಗನ್ಸುತ್ತೆ. ಇದ್ರ ಮೇಲೆ ನಾನೇನು ಫೋರ್ಸ್ ಮಾಡಲ್ಲ.
ಅಲ್ಲಿ ಬಂದ್ರೆ ನಾನು ಯಾರೋ ಬೇರೆ ಆಗ್ಬಿಡ್ತೀನಿ, ಅಲ್ಲಿರೋರು ನಮ್ಮಮ್ಮ ಅಂದ್ರೆ ನಂಗೆ ನಿಂಗೆ ಇಬ್ರು ಅಮ್ಮ ಅವರು. ಅಮ್ಮನ್ ಸುತ್ತ ಅಂದ್ರೆ ನಾನು ವೀಕ್ಷಕರಿಗೆ ಹೇಳಕ್ಕೆ ಹೋಗಕ್ಕೆ ನಮ್ಮಮ್ಮ ಅಂದೆ. ಬಟ್ ಅನಿಗೆ ಹೇಳುವಾಗ ಅಮ್ಮ ನೋಡಿದ್ರೆ ಎಲ್ರೂನು ಮನೆಯವ್ರನ್ನಾಗಿ ಮಾಡ್ಕೋತಾರೆ, ನನ್ನನ್ನ ಹೊರಗ್ನೊಳಗ್ ಮಾಡ್ಬಿಡ್ತಾರೆ. ಬಟ್ ಮನೇಲಿರುವಾಗ ಎಲ್ಲಾನು ಮಾಡ್ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ. ಬಟ್ ಈ ನಡುವೆ ಬರೀ ಆಚೆದೇ ಇವ್ರಿಗೆ ಯೋಚನೆ ಏನು. ಬಟ್ ನೀನ್ ವಿಶ್ ಮಾಡಿ ನಂಗೆ ತುಂಬಾ ಖುಷಿ ಆಯ್ತು ನೋಡಿ. ನಾನು ನಿಂಗೆ ರಿಪ್ಲೈ ಮಾಡಿದ್ದೀನಿ, ಚೆಕ್ ಮಾಡು, ರಿಕ್ವೆಸ್ಟ್ ಕಳ್ಸೀನಿ, ಅಕ್ಸೆಪ್ಟ್ ಮಾಡು. ಒಳ್ಳೇದಾಗ್ಲಿ ಅನಿಮೆ, ಒಳ್ಳೇದಾಗ್ಲಿ ಪುಟ್ಟ ನಿಂಗೆ. ಅಷ್ಟೆ. ನಾ ಒಬ್ಳೇ ಇರುವಾಗ ಎಷ್ಟೋ ಸತಿ ಹತ್ಕೊಳ್ತೀನಿ. ಸಣ್ಣ ವಯಸ್ಸಿರುವಾಗ ಎತ್ಕೊಂಡೆಲ್ಲ ನಾನು ಅಂಗಡಿಗಳಿಗೆ ಹೋಗಿದ್ದೀನಿ ಸಣ್ಣ ವಯಸ್ಸಲ್ಲಿರುವಾಗ. ಆದ್ರೆ ಇನ್ನೂ ಪುಟ್ಟ ಮಗು ಅನಿ ಇನ್ನ ಆ ಟೈಮಲ್ಲಿ ಜಾಯಿಂಟಿಗೆ ಕರ್ಕೊಂಡು ಹೋಗ್ಬಿಟ್ರು. ಒಂದು ಬಾಲ್ಯನು ಸಣ್ಣ ವಯಸ್ಸಲ್ಲಿ ನನ್ನ ತಮ್ಮಂಗೆ ಅವಳು ಮೊದಲನೇ ಅವರು ಆ ಆ ಜಾಯಿಂಟಲ್ಲಿ ನನ್ನ ತಮ್ಮನ ಕೈಗೆ ಕ್ಯಾಂಡಲ್ದು ಇದು ಹಾಕ್ತಾ ಇದ್ರು. ಕ್ಯಾಂಡಲ್ದು ಏನೋ ಬಿಸಿ ಶಾಖ ಮುಟ್ಸಕ್, ಮಗು ಅಳ್ತಾ ಇರೋ ಮಗುಗೆ ಕ್ಯಾಂಡಲ್ ಹಾಕ್ತಾರೆ ಅಂದ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ, ಇವಾಗ್ಲೂ ಹೊಟ್ಟೆ ಉರಿಯುತ್ತೆ. ಎಂತ ಕೆಟ್ಟ ಜನರ ಮಧ್ಯೆ ನಾವು ಬೆಳೆಯಂಗಾಯ್ತಲ್ಲ. ಇವಾಗ್ಲಾದ್ರೂ ನಾವುಗಳು ಒಟ್ಟಿಗೆ ಇರ್ಬಾರ್ದಾ? ಈಗ್ಲೂ ಬರೀ ಜನ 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 ಅಂತಾನೆ ನಮ್ಮಮ್ಮ ಹೋಗ್ತಾರಲ್ಲ. ಈ ಒಂದು ಸಂಸ್ಥೆದೇ ಹಾಗೆ. ಆಕ್ಚುಲಿ ಸಂಸ್ಥೆ ನಡೆಸೋದಕ್ಕೆ ಜನರ ಒಂದು ಒಡನಾಟ ಇರೋದ್ರ ಒಟ್ಟಿಗೆ ಅದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಮಾಡ್ಕೊಂಡ್ಬಿಡ್ತಾರೆ ನಮ್ಮಮ್ಮ. ಅನಾವಶ್ಯಕವಾಗಿ ಹೆಚ್ಚಾಗಿ ಜನ ಜನ ಅಲ್ಲಿ ಇಲ್ಲಿ ಹೋಗೋದು ಜಾಸ್ತಿ ಆಗ್ಬಿಟ್ಟಿದೆ. ಹೋಗೋಣ, ಬೇ ಹೋಗೋದು ಬೇಡ ಅಂತ ಹೇಳಲ್ಲ, ನಾವ್ ನಾವು ಯಾವಾಗ ಬದುಕೋದು? ನಮ್ಮ ಕನ್ಸುಗಳೆಲ್ಲ ಕನ್ಸಾಗೆ ಉಳಿದ್ಬಿಡ್ತಲ್ಲ ಅಂತ ಅನ್ಸುತ್ತೆ ಅಷ್ಟೇ. ನೀನ್ ನೀನ್ ಚೆನ್ನಾಗಿರ್ಬೇಕು, ಎಲ್ರು ಚೆನ್ನಾಗಿರೋಣ. ನಿಂಗೇನ್ ಖುಷಿ ಇದೆ ಅದೇ ಮಾಡು, ತೊಂದ್ರೆ ಇಲ್ಲ. ನಾವ್ ದೂರ ಇದ್ದೆ ಚೆನ್ನಾಗಿ ಇರ್ಬೇಕಂತ ನಮ್ಮ ಹಣೆನಲ್ಲಿ ಬರ್ದಿದ್ರೆ ಹಾಗೆ ಇಲ್ಲಿ ನಾನೇನು ಫೋರ್ಸ್ ಮಾಡಲ್ಲ, ನಾವೇನ್ ಹೀಗೆ ಆಗ್ಬೇಕು ಅಂತ ನಾವೇನು ಅನ್ಕೊಳಕ್ಕಾಗಲ್ಲ. ಲೈಫಲ್ಲಿ ಏನಾಗ್ಬೇಕೋ ಅದಾಗೆ ಆಗುತ್ತೆ, ನಾವ್ ಯಾವ್ದನ್ನು ತಪ್ಸಕ್ಕಾಗಲ್ಲ ಅಷ್ಟೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಷ್ಟೆ. ಬಾಯ್ ನೀ, ಒಳ್ಳೇದಾಗ್ಲಿ ನಿಂಗೆ, ಚೆನ್ನಾಗಿರು ಆಯ್ತಾ? ಆಯ್ತು ಪುಟ್ಟ, ಒಳ್ಳೇದಾಗ್ಲಿ.